ಭಾರತೀಯ ಕುಸ್ತಿ ರಂಗದಲ್ಲಿ ಮಹತ್ವದ ಬೆಳವಣಿಗೆ. ವಿಶ್ವ ಕುಸ್ತಿ ಒಕ್ಕೂಟದ ಉನ್ನತ ನಿರ್ಧಾರ. ಭಾರತೀಯ ಕುಸ್ತಿ ಒಕ್ಕೂಟದ ಮೇಲೆ ಹೇರಲಾಗಿದ್ದ ನಿಷೇಧ ವಾಪಸ್. ಹೌದು, ಭಾರತೀಯ ಕುಸ್ತಿ ಒಕ್ಕೂಟದ ಮೇಲೆ ಹೇರಲಾಗಿದ್ದ ನಿಷೇಧವನ್ನ ಕೆಲವು ಷರತ್ತುಗಳೊಂದಿಗೆ ವಾಪಸ್ ಪಡೆಯಲಾಗಿದೆ ಎಂದು ವಿಶ್ವ ಕುಸ್ತಿ ಒಕ್ಕೂಟ ಮಂಗಳವಾರ ತಿಳಿಸಿದೆ. ನಿಗದಿತ ಸಮಯದಲ್ಲಿ ಚುನಾವಣೆ ನಡೆಸಲು ಸಾಧ್ಯವಾಗದ ಕಾರಣ ಆಗಸ್ಟ್ ಇಪ್ಪತ್ಮೂರರಿಂದ ಭಾರತೀಯ ಕುಸ್ತಿ ಸಂಸ್ಥೆಯನ್ನ ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಗಿತ್ತು. ವಿಶ್ವ ಕುಸ್ತಿ ಒಕ್ಕೂಟದ ತುರ್ತು ಸಭೆಯ ನಂತರ ಅಮಾನತು ತೆಗೆದುಹಾಕಲಾಗಿದೆ. ಫೆಬ್ರವರಿ ಒಂಬತ್ತರಂದು ನಡೆದ ವಿಶ್ವ ಕುಸ್ತಿ ಒಕ್ಕೂಟ ಬ್ಯೂರೋ ತುರ್ತು ಸಭೆಯಲ್ಲಿ ಅಮಾನತು ಕುರಿತು ಚರ್ಚೆಯನ್ನ ನಡೆದಿತ್ತು. ಕುಸ್ತಿ ಪಂದ್ಯಾವಳಿಗಳಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಭಾಗವಹಿಸಲು ಎಲ್ಲ ಕುಸ್ತಿಪಟುಗಳನ್ನ ಪರಿಗಣಿಸಬೇಕು ಅನ್ನುವ ಷರತ್ತನ್ನ ವಿಶ್ವ ಕುಸ್ತಿ ಒಕ್ಕೂಟ ಭಾರತೀಯ ಕುಸ್ತಿ ಒಕ್ಕೂಟದ ಮುಂದೆ ಇಟ್ಟಿದೆ. ಅಮಾನತು ತೆಗೆದುಹಾಕುವುದರಿಂದ ಭಾರತೀಯ ಕುಸ್ತಿಪಟುಗಳು ಈಗ ಯುಡಬ್ಲ್ಯೂಡಬ್ಲ್ಯೂ ಧ್ವಜದ ಬದಲು ತಮ್ಮ ರಾಷ್ಟ್ರಧ್ವಜದ ಅಡಿಯಲ್ಲಿ ಸ್ಪರ್ಧಿಸಬಹುದಾಗಿದೆ. ಈ ವಿಚಾರವಾಗಿ Karnataka ಕುಸ್ತಿ ಅಸೋಸಿಯೇಷನ್ನ ಅಧ್ಯಕ್ಷರು ಹಾಗೂ ಭಾರತೀಯ ಕುಸ್ತಿ ಒಕ್ಕೂಟದ ಜಂಟಿ ಕಾರ್ಯದರ್ಶಿಗಳಾದ ಬಿ ಗುಣರಂಜನ್ ಶೆಟ್ಟಿ ಪ್ರತಿಕ್ರಿಯಿಸಿ, ಒಲಿಂಪಿಕ್ನಲ್ಲಿ ಭಾರತಕ್ಕೆ ಅತಿ ಹೆಚ್ಚು ಪದಕ ತಂದುಕೊಟ್ಟ ಹೆಮ್ಮೆ ಕುಸ್ತಿಗೆ ಸೇರಿದೆ. ವಿಶ್ವ ಕುಸ್ತಿ ಒಕ್ಕೂಟದ ಈ ನಿರ್ಧಾರ ಭಾರತೀಯ ಕುಸ್ತಿ ರಂಗದಲ್ಲಿ ಮಹತ್ವದ ಬೆಳವಣಿಗೆ. ಪ್ರತಿಯೊಬ್ಬ ಕುಸ್ತಿಪಟುಗಳು ನಮ್ಮ ಮಕ್ಕಳಿದ್ದಂತೆ ಎಲ್ಲರನ್ನೂ ಏಕಸಮಾನರನ್ನಾಗಿ ಪರಿಗಣಿಸಿ ಅವರುಗಳು ಪಂದ್ಯಾವಳಿಗಳಲ್ಲಿ ಹೆಚ್ಚಿನ ಪದಕಗಳನ್ನು ಭಾರತಕ್ಕಾಗಿ ಗೆಲ್ಲಲು ಬೇಕಾಗುವ ಎಲ್ಲ ಸಹಕಾರ ಹಾಗೂ ಸಹಯೋಗವನ್ನ ನೀಡುತ್ತೇವೆ ಎಂದು ತಿಳಿಸಿದ್ದಾರೆ. ಒಟ್ನಲ್ಲಿ ಯುಡಬ್ಲ್ಯೂಡಬ್ಲ್ಯೂನ ಈ ಮಹತ್ವದ ನಿರ್ಧಾರದಿಂದ ಭಾರತೀಯ ಕುಸ್ತಿಪಟುಗಳು ಖುಷಿಯಾಗಿದ್ದಾರೆ. Ranjit Shetty, sports bureau, Prajamarga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.